ಓದ್ರಿ ಓದ್ರಿ ಅಂತ ಹೇಳೋದು, ಇಲ್ಲಾಂದರೆ ನನ್ನ day 3 vlog. Hi, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back my YouTube channel. ಇವತ್ತೇನಪ್ಪ ಅಂದರೆ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು. ಅಂದರೆ ಊರು ಹತ್ರ ಇರೋದೊಂದು ತೋಟ ಇದು. ಒಂದು 20 ಮರ ಇದ್ದಾವೆ. ಇವಾಗ ತಾನೇ ವಾರ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿಂದು ಬಂದಿದ್ದೀನಿ. ಆಗಲೇ ಮಧ್ಯಾಹ್ನ ಆಗಿದೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಷ್ಟೇ ನಮ್ಮ ತೋಟ ಇದು. ಒಂದು 20 ಮರದಷ್ಟು ಜಾಗ. ಇವತ್ತು ಈ ಪೈಪೆಲ್ಲ ಎತ್ತಿಟ್ಟು ಎಡಮಟೆ ಎಲ್ಲ ತೆಗೆದು ಒಂದು ಕಡೆ ಒಟ್ಟಬೇಕು. ನಾಳೆ ನಮ್ಮ ಮನೆಯವ್ರು ಇದನ್ನೆಲ್ಲ ರೋಟ್ರಿ ಹೊಡಿತಾರೆ. ಅದಕ್ಕೆ ಇವತ್ತು ನಮಗೆ ಕೆಲಸ ಒಪ್ಪಿಸ್ಬಿಟ್ಟು ಹೋಗಿದ್ದಾರೆ. ಮಧ್ಯಾಹ್ನ ಆಗಿತ್ತು, ಆಗಲೇ 1 ಗಂಟೆ ಆಗಿತ್ತೆ. ಅವ್ರು ಬರೋಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ಬೇಕು. ಬಿಸಿಲು ಜಾಸ್ತಿ ಒದಿತೈತಪ್ಪ. ಇವತ್ತು ನಮ್ಮ ತೋಟದಲ್ಲಿ ಕೆಲಸ ಹೇಗೆ ಮಾಡ್ತೀನಿ ಅಂತ ನೋಡಿರಿ. ನಮ್ಮ ಕೆಲಸ ಹೇಗಿರುತ್ತಂತ ನೋಡಿರಿ. ಅಲ್ಲಿ ಕಾಣ್ತಿತ್ತಲ್ಲ ಅಜ್ಜಿ ಸೌದೆ ಹೊತ್ಕೊಂಬರ್ತಿತ್ತಲ್ಲ, ಎಷ್ಟು ವಯಸ್ಸಾಗಿತ್ತು ಗೊತ್ತಾ ಅವರಿಗೆ. ದೂರದಿಂದ ಸೌದೆ ಹೊತ್ಕೊಂಬರ್ತಿದ್ದಾರೆ. ನಾವು ಇಷ್ಟು ಹತ್ರ ಇದ್ದರೂ ಮನೆ ತನಕ ಒಂದು ಸೌದೆ ತಗೊಂಡೋಗಲ್ಲ, ಒಂದು ಎಡೆಮಟೆನೂ ತಗೊಂಡೋಗಲ್ಲ. ಅವ್ರ ಏಜಿಗೆ ಬರೋಷ್ಟೊತ್ತಿಗೆ ನಾವು ಹೆಂಗೆ ಆಗ್ತೀವೋ. ಬನ್ನಿರಿ, ಜಾಸ್ತಿ ಲೇಟ್ ಮಾಡೋದು ಬೇಡ. ಎಲ್ಲ ಬೇಗ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಅಷ್ಟೊತ್ತಿಗೆ ಮನೆ ತನಕ ಹೋಗ್ಬೇಕು. ಅದಕ್ಕೆ ಓದ್ರಿ ಓದ್ರಿ ಅಂತ ಹೇಳೋದು, ಇಲ್ಲಾಂದರೆ ನಮ್ಮ ಥರ ಬಂದು ಬಿಸಿಲಲ್ಲಿ ಎಡೆಮಟ್ಟೆಲ್ಲ ಎತ್ತಬೇಕು.
ನಾನು ನೋಡೋಕೆ ಅಷ್ಟು ಚೆನ್ನಾಗಿಲ್ಲ, ಎಲ್ಲರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇದೇ ಕಾರಣಕ್ಕೋಸ್ಕರ ಎಷ್ಟೋ ಸತಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದೆ. ಈಗ 3-4 ವರ್ಷದಿಂದ ನಾನು ಇದೇ ಕೆಲಸ ಮಾಡಿ ಇದೇ ತಪ್ಪು ಮಾಡ್ಕೊಂಬರ್ತಿದ್ದೆ. ಆದರೆ ಇವಾಗ ಧೈರ್ಯ ಮಾಡಿ ಒಂದು ಹೆಜ್ಜೆ ಮುಂದೆ ಬಂದು ಕ್ಯಾಮ್ರಾ ಮುಂದೆ ಮಾತಾಡೋದು, ವಿಡಿಯೋ ಮಾಡೋದೆಲ್ಲ ಮಾಡ್ತಿದ್ದೀನಿ. ಆದರೆ ವ್ಯೂಸೇ ಬರ್ತಿಲ್ಲ, ಸಬ್ಸ್ಕ್ರೈಬು ಆಗ್ತಿಲ್ಲ. ನನಗೇನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಆದರೂ ನಾನು ಪ್ರಯತ್ನ ಬಿಡ್ತಿಲ್ಲ, ವಿಡಿಯೋ ಮಾಡ್ತೀನಿ, ಮಾಡ್ತಲೇ ಇರ್ತೀನಿ. ನೋಡೋಣ, ದೇವರು ಒಂದಲ್ಲ ಒಂದು ದಿವಸ ಕೈ ಹಿಡಿತಾನೆ ಅನ್ನೋ ನಂಬಿಕೆ ಮೇಲೆ ಇದ್ದೀನಿ. ಏನಾಗುತ್ತೋ. ಇದು ನನ್ನ day 3 vlog. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಬ್ಬಳೇ ಇರೋದ್ರಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ಪೈಪ್ ಎಳೆದು ಕೂತಿದ್ದೀನಿ, ಇನ್ನೊಂದು ಸ್ವಲ್ಪ ಇದ್ದಾವೆ, ಅದನ್ನೆಲ್ಲ ಎತ್ತಾಕ್ಬಿಟ್ಟು ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಊಟ ಮಾಡಬೇಕು. ಆಗಲೇ ಊಟದ ಟೈಮ್ ಆಗೋಯ್ತು. ಹೋಗೋಣ ನಿಧಾನಕ್ಕೆ, ಮಾಡೋ ಕೆಲಸ ಏನೈತೆ ಅಲ್ಲಿ ಅಲ್ವಾ.
ಇದು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಮನೆಗೆ ಹೋಗೋ ಟೈಮ್ ಬಂತು. ಬಾಯ್.